ನಾನು ಇದು ಈರುಳ್ಳಿ ನೋಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಚಿಕನ್ ಸುಕ್ಕ ಮಾಡುವಂತ. ಇದು ಮಸಾಲೆಗಿದು ಚಿಕನ್ ಸುಕ್ಕ ಈ ರೀತಿ ಮಾಡ್ತಾ ಇದ್ದೀನಿ ನಾನು ಚೆನ್ನಾಗಿ. ಚಿಕನ್ ಸುಕ್ಕ ಜೊತೆಗೆ ಚಪಾತಿ ಕಲಸಿಟ್ಟಿದ್ದೀನಿ ಹಿಟ್ಟು. ಹವಿ ಜಸ್ಟ್ ಹಾಕ್ತಾಯಿದ್ದೀನಿ.
ಈಗ ನೋಡಿ, ಈರುಳ್ಳಿ ಫ್ರೈ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ಮಸಾಲೆಗಂತ ನಾನು ಇದು ಮೂರ್ನಾಲ್ಕು ಇದು ತೊಗೊಂಡಿದ್ದೀನಿ. ಹಸಿಮೆಣಸು, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಗೂ ಕಸ್ತೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇದು ಹಾಕ್ತಾಯಿದ್ದೀನಿ. ಏನಂದರೆ ಕೊತ್ತಂಬರಿ ಕಾಳು ಮತ್ತು ಇದು ಹುರಿದಿರೋ ಈರುಳ್ಳಿನ ತೆಗೆದು ಹಾಕ್ತಾಯಿದ್ದೀನಿ. ಹೀಗೆ ಚಿಕನ್ ಸುಕ್ಕ ಮಾಡಿದರೆ ಈ ರೀತಿ, ಅಂದರೆ ಹಸಿ ಈರುಳ್ಳಿ ಹಾಕೋಕ್ಕಿಂತ ಈ ರೀತಿ ಫ್ರೈ ಮಾಡಿ ಹಾಕಿದರೆ ಸುಕ್ಕ ತುಂಬ ಟೇಸ್ಟಿ ಆಗುತ್ತೆ.
ಬೋಳ್ಕಾಳು
ಮತ್ತು ಕಾಳು ಮೆಣಸು ಹಾಗೂ ಒಂದೇ ಏಲಕ್ಕಿ ಹಾಕ್ತಾಯಿದ್ದೀನಿ.
ಒಂದೇ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ.
ಅಂದರೆ ಮತ್ತು ನಾನು ಇದು ಒಣ ಖಾರ ಹಾಕ್ತಾಯಿದ್ದೀನಿ, ಜೀರಿಗೆ ಸ್ವಲ್ಪ ಒಣ ಖಾರನೂ ಹಾಕ್ತೀನಿ ಮಿಕ್ಸಿಯಲ್ಲಿ ಹಾಕುವಾಗ. ನಾನು ಹೆಚ್ಚು ಇದು ಹಸಿಮೆಣಸು ಯೂಸ್ ಮಾಡಲ್ಲ, ಯಾಕಂದರೆ ನನಗೆ ಹಸಿಮೆಣಸು ಅಂದರೆ ಅಷ್ಟು ಇದಾಗಲ್ಲ. ಮತ್ತು ಸ್ವಲ್ಪ ಶುಂಠಿ, ಅರ್ಧ ಟೊಮೆಟೊ ಹೆಚ್ಚಿಟ್ಟಿದ್ದ ಅರ್ಧ ಟೊಮೆಟೊನ ಇದಕ್ಕೆ ಹಾಕ್ತಾಯಿದ್ದೀನಿ ಮಿಕ್ಸಿಗೆ ಮಸಾಲೆಗೆ, ಮತ್ತು ಅರ್ಧ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಬಾಣಲೆಯಲ್ಲಿ ಎಣ್ಣೆ ಇತ್ತಲ್ಲ, ಅದರಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕಿದು.
ಚಿಕನ್ನಿಗೆ ನಾನು ಇದು ಅರಿಶಿಣ ಮತ್ತು ಉಪ್ಪು ಹಾಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಅರಿಶಿಣ ಹಾಕಿಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ. ಅದಕ್ಕೂ ಅರಿಶಿಣ ಹಾಕಿ ಇಟ್ಟಿದ್ದೆ ಚಿಕನ್ನಿಗೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪೌಡ್ರ್ ಇತ್ತು, ಅದನ್ನು ಮಸಾಲೆಗೆ ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿದ್ದೀನಿ ನೋಡಿ. ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಆದಮೇಲೆ ಚಿಕನ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಮಸಾಲೆ ಹಾಕಬೇಕಲ್ಲ, ಸುಕ್ಕ ಥರ ಮಾಡ್ತಾಯಿದ್ದೀನಿ ಅದ್ರ ಸಲುವಾಗಿ. ನೋಡಿ, ಮಸಾಲೆ ಹಾಕಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಕಲಸಿ ಇಡಬೇಕು. ಅದೇ ಚೆನ್ನಾಗಿ ಬೇಯಬೇಕೀಗ ಮಸಾಲೆ ಚೆನ್ನಾಗಿ ಇದಾಗಬೇಕು. ಹಾಗೆ ಪಾತ್ರೆಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ತೊಳೆದು ಇಡ್ತಾಯಿದ್ದೀನಿ. ಯಾಕಂದರೆ ಆವಾಗಿಂದ ಆವಾಗಲೇ ಪಾತ್ರೆ ತೊಳೆದ್ರೆ ಹೆಚ್ಚು ಇರಲ್ಲ ಪಾತ್ರೆ. ಅದಕ್ಕೆ ನಾನು ಯಾವತ್ತೂ ಆವಾಗಿಂದ ಆವಾಗಲೇ ತೊಳೆದು ಇಟ್ಬಿಡ್ತೀನಿ. ಆಗ ಇದನ್ನು ಕಿಚನ್ನು ಒಂಥರ ಕ್ಲೀನ್ ಅನ್ನಿಸ್ತದೆ, ನಮ್ಮ ಕೆಲಸ ಮಾಡಲಿಕ್ಕೂ ಒಂಥರ ಖುಷಿಯಾಗುತ್ತೆ. ಚಪಾತಿ ನಾನು ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೀನಿ, ಯಾಕಂದರೆ ಮತ್ತು ಉಳಿದಿರೋ ಹಿಟ್ಟನ್ನು ತೆಗೆದು ಇಡ್ತಾಯಿದ್ದೀನಿ. ಚಪಾತಿ ನೋಡಿ ನಾನು ಅಂದರೆ ಎರಡೆರಡು ಹಾಕಿ ಬೇಯಿಸ್ತೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಬೇಗ ಬೇಗ ಆಗುತ್ತೆ ಅದನ್ನು. ಎಷ್ಟೇ ಚಪಾತಿ ಇದ್ದರೂ ಮಾಡಲಿಕ್ಕೆ ಬೇಜಾರು ಅನಿಸಲ್ಲ.
ಪ್ಯೂನ್. ನೋಡಿ, ಚಿಕನ್ ಬೇಯ್ತಾ ಇದೆ ಚೆನ್ನಾಗಿ. ಚಪಾತಿನೂ ನಾನು ಲಟ್ಸ್ಕೊಳ್ತಾ ಹಾಗೆ ಮಾಡ್ತಾ ಇದ್ದೀನಿ. ಕಲಸಿಟ್ಟು ಇರೋದ್ರಿಂದ ಚಪಾತಿನೂ ಚೆನ್ನಾಗಿ ಉಬ್ತಾ ಇದೆ ಮತ್ತು ಚೆನ್ನಾಗಿ ಆಗ್ತಾಯಿದೆ. ಎರಡೆರಡು ನೋಡಿ, ಎರಡೆರಡು ಚಪಾತಿನ ಹಾಕಿದ್ದೀನಿ. ಬೇಗ ಬೇಗ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ಇದೇ ರೀತಿ ಮಾಡೋದು ಚಪಾತಿ. ನೋಡಿ, ಎರಡು. ನನ್ನ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಮುಂದಿನ ವ್ಲಾಗಲ್ಲಿ ಬೇರೆ ಮತ್ತೆ ಒಳ್ಳೆಯ ವಿಡಿಯೋಸ್ಗಳನ್ನು ಹಾಕ್ತೀನಿ. ಬಾಯ್.